ರೈತರ ಪರ ಹೋರಾಟಕ್ಕೆ ಬೇಕೇ ಬೇಕು. ರೈತರ ಬೆಳೆ ಹಾನಿ ಪರಿಹಾರ ಕೊಟ್ಟರೆ, ಇಲ್ಲದಿದ್ದರೆ ಬೇಕೇ ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು, ಬೇಕೇ ಬೇಕು. ಇಲ್ಲದಿದ್ದರೆ ಮರಕಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪರಿಹಾರವನ್ನು ಕೊಟ್ಟಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆಗೆ ರೈತರ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ತಾಲೂಕು ಆಡಳಿತಕ್ಕೆ, ಅಲ್ಲಿಯ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ, ತಲಾಟಿಗಳಿಗೆ, ಅಲ್ಲಿಯ ತಾಲೂಕಾ ತಹಶೀಲ್ದಾರ್ ಅವರಿಗೆ, ರೈತರ ಬೆಳೆ ಹಾನಿ ಪರಿಹಾರದಲ್ಲಿ ತಾರತಮ್ಯ ಮಾಡಿದ ತಾಲೂಕಾ ಆಡಳಿತಕ್ಕೆ, ರೈತರ ಬೆಳೆ ಹಾನಿ ನೀಡುವ ತಾರತಮ್ಯ ಒದಗಿಸಿ, ಒದಗಿಸಿ, ಒದಗಿನವನ್ನ ಸರಿಯಾಗಿ ಒದಗಿಸಿದರೆ, ಇಲ್ಲದಿದ್ದರೆ ಬೇಕೇ ಬೇಕು.
ಏನು ಇವತ್ತು ಮರಕಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಎಲ್ಲ ಹಳ್ಳಿಗಳಿಂದ ಬೆರಳು ಎಣಿಕೆಯಷ್ಟು ರೈತರು ಮಾತ್ರ ಇವತ್ತು ಬಂದಿದ್ದೇವೆ. ವಿಷಯ ಏನಂತಂದ್ರೆ, ಸರ್ಕಾರ ಬೆಳೆ ಪರಿಹಾರನ ಕೊಡ್ತಾ ಇದೆ, ಅದರಲ್ಲಿ ಸಂಪೂರ್ಣವಾಗಿ ತಾರತಮ್ಯ ಆಗ್ತಾ ಇದೆ. ಯಾವ ಥರ ಅಂತಂದ್ರೆ, ಇಬ್ಬರು ರೈತರು ನಡಕ್ ಒಂದೇ ಹಾಳಿರುತ್ತೆ. ಒಬ್ಬ ರೈತರಿಗೆ ಬೆಳೆ ಪರಿಹಾರ ಜಮಾ ಆಗಿದೆ, ಇನ್ನೊಂದು ರೈತರಿಗೆ ಬೆಳೆ ಪರಿಹಾರ ಜಮಾ ಆಗಿಲ್ಲ. ಇದು ಅಲ್ಲಿ ಅಂತ ತಾಲೂಕಾ ಆಡಳಿತ ನಿರ್ಲಕ್ಷ್ಯನೇ ಕಾರಣ ಅಂತ ಎಲ್ಲ ರೈತರು ಕೂಡ ಮಾತನಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ನಾವು ಜಿಲ್ಲಾಧಿಕಾರಿ ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಜಿಲ್ಲಾಧಿಕಾರಿ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ, ಆದಷ್ಟು ಬೇಗನೆ ತಾಲೂಕಾಧಿಕಾರಿ ಜೊತೆ ಮಾತನಾಡಿ ಅದನ್ನು ಸರಿ ಮಾಡ್ತೇವೆ ಅಂತೇಳಿ. ಒಂದ್ ವೇಳೆ ತಾಲೂಕಾ ಆಡಳಿತ ಈ ರೈತರ ಬೆಳೆ ಪರಿಹಾರವನ್ನ ಒದಗಿಸಿ ಕೊಡದೆ ಹೋದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರತಿ ತಾಲೂಕಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಏನು ತಾರತಮ್ಯ ಆಗಿದೆ ಅಂತಂದ್ರೆ, ಒಂದು ಹಳ್ಳಿಯಲ್ಲಿ ರೈತರ ಖಾತೆ 800, 700 ಇದ್ರೆ ಇವರು 100, 200 ಖಾತೆಗಳಿಗೆ ಮಾತ್ರ ಬೆಳೆ ಪರಿಹಾರನ ಒದಗಿಸಿದ್ದಾರೆ. ಸಂಪೂರ್ಣವಾಗಿ ತಾಲೂಕಾ ಆಡಳಿತದ ವೈಫಲ್ಯನೇ ಇದರಲ್ಲಿ ಎದ್ದು ಕಾಣ್ತಾ ಇದೆ. ತಕ್ಷಣ ಇದಕ್ಕೆ ಸರ್ಕಾರ ಹಾಗೂ ಜಿಲ್ಲಾಧಿಕಾರಿಗಳು ತಾಲೂಕಾಧಿಕಾರಿಗಳಿಗೆ ಕರೆದು ಈ ರೈತರ ಸಮಸ್ಯೆಯನ್ನ ಪರಿಹಾರ ಮಾಡಬೇಕಂತ ಹೇಳಿ ಅವರಲ್ಲಿ ಮನವಿಯನ್ನು ಕೂಡ ಮಾಡ್ಕೋತಾ ಇದ್ದೇವೆ. ಇದು ಸೋಯಾಬೀನ್ ಪರಿಹಾರ ಮುಂಗಾರು 2025-26ರಲ್ಲಿ ಮುಂಗಾರು ಸೋಯಾಬೀನ್ ಪರಿಹಾರ.
ಒಂದು ಎಕರೆಗೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ 8,500, 8,500ನ ಹಾಕ್ತಾ ಇದೆ ಒಂದು ಹೆಕ್ಟೇರ್ಗೆ. ಅಂದ್ರೆ 17,000 ರೂಪಾಯಿ ಒಂದು ಹೆಕ್ಟೇರ್ಗೆ ಬರಬೇಕಾಗಿದೆ. ಒಬ್ಬ ರೈತರಿಗೆ ಬಂದಿದೆ, ಬಾಜು ರೈತರಿಗೆ ಬಂದಿಲ್ಲ. ಒಂದೇ ಬೆಳೆ, ಅವ್ರದ್ದು ಸೋಯಾಬೀನ್ನೇ, ಬಾಜು ಇದ್ದವರು ಸೋಯಾಬೀನ್ನೇ. ಒಬ್ಬ ರೈತರಿಗೆ ಮಾತ್ರ ಬಂದಿದೆ, ಪಕ್ಕಕ್ಕಿರುವಂತ ರೈತರಿಗೆ ಬಂದಿಲ್ಲ. 17,000 ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಕೂಡಿ. ರುದ್ರಗೌಡ ಪಾಟೀಲ್, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ.
ಆಗಿರುವಂಥ ಸರ್ಕಾರ ಅಲ್ಲಿ ಒಂದು ರೈತರಿಗೆ ಕೊಡೋದು, ಒಂದೊಂದು ರೈತರಿಗೆ ಬಿಡೋದು ಅನ್ನುವಂಥದ್ದನ್ನು ಮಾಡಿ ರೈತರಿಗೆ ತಾರತಮ್ಯವನ್ನು ಮಾಡಿರುವಂಥ ಅಲ್ಲಿ ವಿಲೇಜ್ ಅಕೌಂಟೆಂಟ್ ತಲಾಟಿ ಆಗಿರ್ಬೋದು, ಅಲ್ಲಿ ಸರ್ಕಲ್ ಆಗಿರ್ಬೋದು, ಅಲ್ಲಿ ತಹಶೀಲ್ದಾರ್ ಆಗಿರ್ಬೋದು, ಇವರು ಈ ರೀತಿ ತಾರತಮ್ಯ ಮಾಡೋದ್ರಿಂದ ರೈತರಿಗೆ ಬಹಳಷ್ಟು ಅನ್ಯಾಯ ಆಗಿರೋದ್ರಿಂದ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡೋದ್ರ ಮುಖೇನ ಇವತ್ತು ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ಕೂಡಲೇ ಸರ್ಕಾರ ಈ ರೈತರ ಕಡೆ ಗಮನ ಹರಿಸಿ ಬೆಳೆ ಪರಿಹಾರ ಧನವನ್ನು ಕೊಡದೇ ಹೋದಲ್ಲಿ ರೈತರು ಬೀದಿಗಿಳಿದು ಹೋರಾಟ ಮಾಡಬೇಕಾಗತ್ತೆ. ರೈತರಿಗೆ ನೀವು ಆದಷ್ಟು ಬೇಗನೆ ಅಲ್ಲಿ ತಾಲೂಕು ಆಡಳಿತ ಆಗಿರ್ಬೋದು, ಅಲ್ಲಿಯ ಗ್ರಾಮ ವಿಲೇಜ್ ಅಂಡ್ ಅಕೌಂಟೆಂಟ್ ಆಗಿರ್ಬೋದು, ಕೂಡಲೇ ಆ ರೈತರಿಗೆ ಹೋಗಿ ಸ್ಪಂದಿಸಿ ಅವರಿಗೆ ಪರಿಹಾರ ಧನವನ್ನು ಕೊಡಬೇಕು. ಇಲ್ಲದಿದ್ದರೆ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಇವತ್ತು ನಾವು ನೀಡ್ತಾ ಇದ್ದೀವಿ.
29 ಗುಂಟೆ ನಾವು ಜಾಯಿಂಟ್ ಖಾತೆದಾರರು, ನಾನು ಹಾಗೂ ನನ್ನ ತಮ್ಮ. ನನ್ನ ತಮ್ಮನಿಗೆ ಬೆಳೆ ಪರಿಹಾರ ಇಲ್ಲ. 1 ಎಕರೆ 14 ಗುಂಟೆ ಅವಂದು, 1 ಎಕರೆ 14 ಗುಂಟೆ ನಂದು. ನನಗೆ ಹಾಕಿದ್ದಾರೆ 9,000, ಅವನಿಗೆ ಇಲ್ಲ. ಈಗ ನಾವು ಇಬ್ರು ಜಗಳಾಡಬೇಕಾದಂತ ಪರಿಸ್ಥಿತಿಗೆ ರಾಜ್ಯ ಸರ್ಕಾರ ಇದನ್ನ ಮಾಡಿದೆ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ಇದು ಯಾವ ರೀತಿ ಅಂತಂದ್ರೆ, ಜನರನ್ನ ಬಂದಿದೆ ಬೆಳೆಯ ಪರಿಹಾರ ಬಂದಿದೆ ಅಂತ ಹೇಳಿ ರಾಜ್ಯ ಸರ್ಕಾರ ರೈತ ಪರವಾಗಿ ಇದೆ ಅನ್ನೋ ಸಲುವಾಗಿ ಒಂದು ಊರಿಗೆ ಕೇವಲ 200, 800 ಖಾತೆದಾರರಿದ್ರೆ ಈ 200 ಖಾತೆದಾರರಿಗೆ ಹಣ ಬಿಡುಗಡೆ ಮಾಡಿ ಜನರನ್ನ ದಿಕ್ಕು ತಪ್ಪಿಸಿ ಡೈವರ್ಟ್ ಮಾಡ್ತಾ ಇದ್ದಾರೆ ಇವರು. ಇದು ರಾಜ್ಯ ಸರ್ಕಾರಕ್ಕೆ ನಾವು ನೇರ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ರೈತರ ಆತ್ಮಹತ್ಯೆ ಕಾರಣ ಏನೆಂದರೆ ಈ ತರ ನೀವು ಮಾಡಿರ್ತಕ್ಕಂಥ ನಿರ್ಲಕ್ಷ್ಯವೇ ಕಾರಣ. ಇದರಲ್ಲಿ ತಾಲೂಕಾ ಅಧಿಕಾರಿಗಳು ಹಾಗೂ ನಮ್ಮ ತಲಾಟಿಯವರು, ಇವರ ಸರ್ಕಲ್, ಇವ್ರದ್ದೇನು ಇವ್ರೇನ್ ಸರ್ಕಲ್ದಲ್ಲಿ ಸರ್ಕಲ್ ಆಗಿರ್ತಾರೆ, ಇವ್ರದೆಲ್ಲ ನೇರ ಹೊಣೆಯಾಗಿರ್ತದೆ. ನಮ್ಮ ಊರಲ್ಲಿ ಒಂದೇ ಒಂದು ಆತ್ಮಹತ್ಯೆ ಆದ್ರೂ ಅದಕ್ಕೆ ನೇರ ಹೊಣೆಗಾರರು ತಲಾಟಿ ಹಾಗೂ ತಹಶೀಲ್ದಾರರು. ಇವತ್ತು ಜಿಲ್ಲಾಧಿಕಾರಿಗಳ ಮುಂದೆ ಮನವಿ ಕೊಟ್ಟಿದ್ದೀವಿ ನಾವು. ಕಾರಣ ಏನಂದ್ರೆ, ಇವರು ಬೆಳೆ ಪರಿಹಾರ ನಾವು ಕೇಳಿಲ್ಲ ರೀ, ಆದ್ರೆ ಇವ್ರು ಮಾಡಿರ್ತಕ್ಕಂಥ ತಾರತಮ್ಯ ಇದೆಯಲ್ಲ, ಇದು ಜನರನ್ನ ಒಕ್ಕಲೆಬ್ಬಿಸುತ್ತ. ನೇಪಾಳದಲ್ಲಿ ಆದಂತ ಜೆನ್ ಜೆಡ್ ಇದು ಮುಂದೆ ನಿಮ್ಮ ಕರ್ನಾಟಕದಲ್ಲಿ ರೈತರು ಮಾಡ್ತಾರೆ. ಇದು ನಿಜವಾಗ್ಲೂ ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಗೆ ತೋರಿಸ್ತಾರೆ ರೈತರು ಅಂತ ನಾವು ಹೇಳಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ನಮ್ಮ ಹೆಸರು ಪ್ರವೀಣ್ ಪಾಟೀಲ್ ಮರಿಕಟ್ಟಿ.